ಬೆಂಗಳೂರಿನಲ್ಲಾಯ್ತು, ಮಂಡ್ಯದಲ್ಲಾಯ್ತು, ಕರ್ನಾಟಕದಲ್ಲೂ ಆಗೋಯ್ತು, ದೆಹಲಿಯಲ್ಲೂ ಕೂಡ ಆಯ್ತು, ಈಗ ದುಬೈನಲ್ಲೂ ಕೂಡ ramya ಮೇಡಂ ಹವಾ ಜೋರಾಗಿದೆ. ಹೌದು, ಅಂಬರೀಶ್ ಅಂಕಲ್ ನಿಧನರಾದಾಗ ಕುಂಟು ನೆಪ ಹೇಳಿ ದೂರ ಉಳಿದಿದಂತಹ ಮಾಜಿ ಸಂಸದೆ ramya ಈಗ ದುಬೈನಲ್ಲಿ ಫುಲ್ ಮಿಂಚ್ತಾ ಇದ್ದಾರೆ. ಜನವರಿ ಹನ್ನೊಂದರಂದು ದುಬೈ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮೈದಾನದಲ್ಲಿ ನಡೀತಾ ಇರುವಂತಹ ಕಾಂಗ್ರೆಸ್ ಅಂತಾರಾಷ್ಟ್ರೀಯ ಸಮಾವೇಶಕ್ಕೆ ramya ಭರದ ಸಿದ್ಧತೆಯನ್ನ ನಡೆಸ್ತಾ ಇದ್ದಾರೆ. ದುಬೈನಲ್ಲಿ ಅಪ್ಪಟ ಭಾರತೀಯ ನಾರಿಯ ರೀತಿಯಲ್ಲಿ ಸೀರೆಯಲ್ಲಿ ramya ಕಾಣಿಸಿಕೊಂಡಿದ್ದಾರೆ. ರಾಹುಲ್ ಗಾಂಧಿ ದುಬೈ ತೆರಳುವಂತಹ ಎರಡು ದಿನದ ಮೊದಲೇ ಅವರ ramya ಅವರು ಅಲ್ಲಿಗೆ ಹಾರಿ ಈಗಾಗಲೇ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ನಡ್ಕೊಂಡಿದ್ದಾರೆ. ಅಲ್ಲಿನ ಅನಿವಾಸಿ ಭಾರತೀಯರ ಜೊತೆ ಸರಣಿ ಸಭೆ ಕೂಡ ramya ನಡೆಸಿದ್ದಾರೆ. ರಾಹುಲ್ ಸಮಾವೇಶ ಯಶಸ್ವಿ ಯಶಸ್ವಿಗೊಳಿಸಲು ramya ಈಗಾಗಲೇ ಶ್ರಮಿಸ್ತಾ ಇರುವಂತದ್ದು. ಎಐಸಿಸಿ ಸೋಷಿಯಲ್ ಮೀಡಿಯಾ ಮುಖ್ಯಸ್ಥ ಸ್ಥಾನದಿಂದ ಹೊರಹೋದಂತಹ ramya ರಾಹುಲ್ ಗಾಂಧಿ ಟೀಮ್ನಿಂದ ಇನ್ನೇನು ಔಟ್ ಆಗೋದ್ರು, ರಾಜಕೀಯ ಜೀವನ ಇಲ್ಲಿಗೆ ಮುಗ್ದೋಯ್ತು ಅಂತ ಸಾಕಷ್ಟು ಜನ ಮಾತನಾಡ್ಕೊಳ್ತಾ ಇದ್ರು. ಆದರೆ ರಾಹುಲ್ ಗಾಂಧಿ ದುಬೈ ಪ್ರವಾಸದಲ್ಲಿ ಸಕ್ರಿಯರಾದಂತಹ ramya ತಾವಿನ್ನೂ ಕೂಡ ರಾಹುಲ್ ಕ್ಯಾಂಪ್ನ ಪವರ್ಫುಲ್ ಸದಸ್ಯೆ ಅನ್ನೋದನ್ನ ಈ ಮೂಲಕ ಸಾಬೀತು ಮಾಡ್ತಿದ್ದಾರೆ. ಇನ್ನಷ್ಟು ಡೀಟೇಲ್ಸ್ ನ ಕಲೆ ಹಾಕೋಣ. ದೂರವಾಣಿ ಸಂಪರ್ಕದಲ್ಲಿ ಸುಖೇಶ್ ಇದ್ದಾರೆ. ಸುಖೇಶ್, ಎಐಸಿಸಿ ಸೋಷಿಯಲ್ ಮೀಡಿಯಾ ಮುಖ್ಯಸ್ಥಿಯಾಗಿದ್ದಂತಹ ramya ಅಲ್ಲಿಂದ ಹೊರದಬ್ಬಿದ ನಂತರ ಇನ್ನೇನ್ ರಾಜಕೀಯ ಯಾನ ಮುಗ್ದೇ ಹೋಯ್ತು, ಇನ್ನೆಲ್ಲೂ ಕಾಣಿಸ್ಕೊಳ್ಳಲ್ಲ ರಾಹುಲ್ ಗುಂಪಿನಲ್ಲಿ ಅಂತಾನೆ ಹೇಳಲಾಗ್ತಿತ್ತು. ಆದ್ರೆ ಈಗ ನೋಡಿದ್ರೆ ದುಬೈನಲ್ಲಿ ಭಾರಿ ಮಿಂಚ್ತಾ ಇದಾರಲ್ಲ, ಏನ್ ಕತೆ ಅಂತ?
ಖಂಡಿತ ಶಕುಂತಳ, ಯಾಕಂತಂದ್ರೆ ramya ಅವರು ಒಂದು ಕಡೆಯಿಂದ ರಾಹುಲ್ ಗಾಂಧಿ ಅವರ ಟೀಮ್ ಇಂದ ಹೊರ ಹೋದ್ರು ಅಂತಲೇ ಹೇಳಲಾಗ್ತಾ ಇತ್ತು. ಅಥವಾ ದೆಹಲಿಯಲ್ಲಿ ramya ಅವರ ಹಿಡಿತ ಕಡಿಮೆ ಆಯ್ತು, ಪ್ರಭಾವವನ್ನು ಕಳೆದುಕೊಂಡ್ರು, ಇತ್ತ ಮಂಡ್ಯವನ್ನು ಬಿಟ್ಟಂತ ramya ಎಲ್ಲೂ ನೆಲೆಯಿಲ್ಲದಂತಾಗಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ರಾಹುಲ್ ಗಾಂಧಿ ಅವರು ನಾಳೆ ಮತ್ತು ನಾಡಿದ್ದು ಎರಡು ದಿನ ದುಬೈನಲ್ಲಿ ಏನು ಅಂತಾರಾಷ್ಟ್ರೀಯ ಸಮಾವೇಶವನ್ನು ಉದ್ದೇಶಿಸಿ ಕಾಂಗ್ರೆಸ್ ಸಮಾವೇಶ ಉದ್ದೇಶಿಸಿ ಮಾತಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಅದಕ್ಕೆ ಮುಂಚಿತವಾಗಿ ಎರಡು ದಿನ ಹೋಗಿದ್ದಂತ ramya ಅವರು ಆ ಎಲ್ಲಿದ್ದಾರೆ ಎನ್ನುವಂತ ಒಂದು ಪ್ರಶ್ನೆಗೆ ಉತ್ತರ ಸಿಕ್ಕಿತ್ತು. ಈಗ ನೋಡಿದ್ರೆ ಅಲ್ಲಿರ್ತಕ್ಕಂತ ಎನ್ ಆರ್ ಐಗಳನ್ನ ಸಂಘಟನೆ ಮಾಡುವಂತ ಸರಣಿಯಾಗಿ ಸಭೆಗಳನ್ನ ಮಾಡ್ತಾ ಇರುವಂತದ್ದು, ಆ ಮೂಲಕವಾಗಿ ರಾಹುಲ್ ಗಾಂಧಿ ಅವರ ಒಂದು ಅಲ್ಲಿನ ಸಮಾವೇಶನ ಯಶಸ್ವಿಗೊಳಿಸ್ಲಿಕ್ಕೆ ದುಡಿತಾ ಇದ್ದಾರೆ. ಅಪ್ಪಟ ಒಂದು ಭಾರತೀಯ ನಾರಿಯ ರೀತಿಯ ಒಂದು ಒಂದು ಬಟ್ಟೆಯನ್ನು ಕೂಡ ತೊಟ್ಟು ಅವರು ಅಲ್ಲಿನ ಜನರನ್ನು ಆಕರ್ಷಿಸಿರುವಂತ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಭೆಗೆ ಕೂಡ ಜನ ಬಂದು ಅವರ ನಾಳಿನ ಒಂದು ಸಮಾವೇಶನ ಯಶಸ್ವಿಗೊಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ramya ಎಲ್ಲಿದ್ದಾರೆ ಅನ್ನುವಂತ ಪ್ರಶ್ನೆಗೆ ಈಗ ಉತ್ತರ ಕೂಡ ಸಿಕ್ಕಿದೆ ಶಕುಂತಲಾ.
ಅಲ್ಲ, ಇದು ಒಂಥರ ಹೊಟ್ಟೆಗೆ ಹಿಟ್ಟಿಲ್ಲ ಜುಟ್ಟಿಗೆ ಮಲ್ಲಿಗೆ ಹೂ ಅನ್ನೋಂಗ ಆಯ್ತು. ಯಾಕಂದ್ರೆ ರಾಜ್ಯದಲ್ಲಿ ಅವ್ರನ್ನ ಪ್ರೀತಿ ಮಾಡುವಂಥವ್ರು ಎಷ್ಟೊಂದು ಜನ ramya ಬಂದ್ರೆ ಸಾಕು ನಾವು ಅವರನ್ನ ಎಲೆಕ್ಷನ್ ನಿಲ್ಲಿಸಿ ಗೆಲ್ಲಿಸ್ತೀವಿ ಅಂತ ಎಂದ್ಕೊಳ್ತಾ ಇದ್ರು. ಕುಂಟು ನೆಪಗಳನ್ನ ಕಾರಣಗಳನ್ನ ಒಡ್ಕೊಂಡು ಮುಂದೂಡ್ತಾನೆ ಬಂದ್ರು. ಕೊನೆಗೆ ತನಗೇನೋ ರೋಗ ಬಂದ್ಬಿಟ್ಟಿದೆ, ಹಾಗಾಗಿ ನಾನು ಅಂಬಿ ಅಣ್ಣನ ಸಾವಿಗೂ ಕೂಡ ಬರ್ಲಿಲ್ಲ ಅಂತ ನಾಟಕ ಆಡಿದ್ರು. ಈಗೆಲ್ಲ ರೋಗ ಎಲ್ಲ ಗುಣವಾಗೋಯ್ತಾ ಅಂತ?
ಖಂಡಿತ ಇದು ಕೂಡ ಮೂಲತಃ ಪ್ರಶ್ನೆಯ ಸಹಜ. ಯಾಕಂದ್ರೆ ಕೇವಲ ಒಂದು ತಿಂಗಳ ಹಿಂದೆ ಅಷ್ಟೇ ಅವರಿಗೆ ಕಾಲ್ ನೋವಿತ್ತು, ಸಮಸ್ಯೆ ಆಗಿತ್ತು, ಅದಕ್ಕೆ ಏನು ರೆಬಲ್ ಸ್ಟಾರ್ ಅಂಬರೀಶ್ ಅವರು ನಿಧನರಾದಾಗ ಬರಕ್ ಆಗಲ್ಲ ಅನ್ನುವಂಥ ಟ್ವೀಟ್ ಅನ್ನ ಮಾಡಿದ್ರು. ಈಗಿನ ಪರಿಸ್ಥಿತಿ ನೋಡಿದ್ರೆ ಸಾಕಷ್ಟು ಆಕ್ಟಿವ್ ಆಗಿದ್ರೆ ಒಂದು ತಿಂಗಳೊಳಗೆ ಅಷ್ಟು ಬೇಗ ಸುಧಾರಿಸಿಕೊಂಡು ಇವರು ಪಕ್ಷದ ಸಂಘಟನೆಯಲ್ಲಿ ತೊಡಕೊಂಡಿರುವಂತದ್ದು ನಿಜಕ್ಕೂ ಅಚ್ಚರಿದಾಯಕ ಬೆಳವಣಿಗೆ. ಬಹುಶಃ ಅಂಬರೀಶ್ ಅಭಿಮಾನಿಗಳಿಗೆ ಮತ್ತು ಮಂಡ್ಯದ ಜನಕ್ಕೆ ಏನು ತಮ್ಮನ್ನ ಮರೆತಂತ ramya ವಿರುದ್ಧ ಒಂದು ಆಕ್ರೋಶ ಇತ್ತು, ಒಂದು ಸಣ್ಣ ಮಟ್ಟಿಗಿನ ಸಿಂಪತಿ ಕೂಡ ಇತ್ತು, ಏನೋ ಅವರಿಗೆ ಹುಷಾರಿಲ್ವೇನೋ ಅನ್ನುವಂಥದ್ದು. ಆದ್ರೆ ಇದೆಲ್ಲವನ್ನ ನೋಡ್ತಾ ಇದ್ರೆ ಇದಕ್ಕೆ ಅಂಬರೀಶ್ ಬೆಂಬಲಿಗರು ಮತ್ತು ಮಂಡ್ಯದ ಜನ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ಕೂಡ ಸಹಜವಾದ ಕುತೂಹಲ ಶಕುಂತಳ.
ಸಿಂಪತಿ ಗಿಟ್ಸ್ಕೊಳ್ಳೋದಕ್ಕೆ ಈ ರೀತಿ ಮಾಡಿದ್ದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ ಅನಿಸ್ತಾ ಇದೆ. ಸುಕೇಶ್, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.